ನೇಕಾರ ಬಂಧುಗಳೇ, ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ರಾಷ್ಟ್ರೀಯ ಬಿರಾಳ ಆಚರಣಾ ಸಮಿತಿಗೆ ನೇಕಾರರ ಸಮುದಾಯದ ಒಕ್ಕೂಟವನ್ನು ಸೇರ್ಪಡೆ ಮಾಡಿದರು. ಈ ಒಂದು ಉದ್ದೇಶ ಏನಂತಂದರೆ, ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಏನೋ ಸಾವಿರಗಳ ಮಟ್ಟದಲ್ಲಿ ಇರ್ಬೋದು ನಮ್ಮ ಜನಸಂಖ್ಯೆ, ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರ ಜನ ಇದ್ದಾರೆ. ನಮ್ಮ ಸಮುದಾಯಗಳು ನಲವತ್ತೆಂಟು ಸಮುದಾಯಗಳಿವೆ ರಾಜ್ಯದಲ್ಲಿ. ಈ ಸಮುದಾಯಗಳ ಒಗ್ಗಟ್ಟಿನ ಮೂಲಕ ನೇಕಾರ ಸಮುದಾಯಗಳ ಒಕ್ಕೂಟ ಎಂದು ನಾವು ಈ ಒಂದು ಸ ಸಮುದಾಯವನ್ನು ಪ್ರಾರಂಭಿಸಲಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ನೇಕಾರ ಸಮುದಾಯಗಳ ಒಕ್ಕೂಟವು ಅಂದಿನ ವಿಧಾನ ಪರಿಷತ್ ಸದಸ್ಯರಾದ ಎಂ ಡಿ ಲಕ್ಷ್ಮೀನಾರಾಯಣ ಅವರು ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾಯಿತು. ಈಗ ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದ ಸೋಮಶೇಖರಯ್ಯನವರು ಈ ಒಂದು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ದೇವರ ದಾಸಿಮಯ್ಯನವರು ನೇಕಾರ ಕುಟುಂಬಕ್ಕೆ ಸೇರಿರ್ತಕ್ಕಂಥವರು. ಇವರು ಹನ್ನೆರಡನೇ ಶತಮಾನದಲ್ಲಿ ನೇಕಾರ ಕುಟುಂಬದಲ್ಲಿ ಜನಿಸಿದರು. ಇವರು ವಚನ ಸಾಹಿತ್ಯದಲ್ಲಿ ಸಮಾಜದಲ್ಲಿ ನಡೆಯುವ ಅಂಕುಡೊಂಕುಗಳನ್ನು ಸರಿಪಡಿಸುವುದು ಹಾಗೂ ಮೇಲು ಕೀಳು ಎಂಬ ಭಾವನೆಯನ್ನು ಹೋಗಲಾಡಿಸಲು ತಮ್ಮ ವಚನಗಳ ಮೂಲಕ ಈ ಒಂದು ಸಮಾಜಕ್ಕೆ ದಾರಿದೀಪವಾಗಿದ್ದಾರೆ. ಹಾಗೂ ಇನ್ನು ಕೋಲಾರ ಜಿಲ್ಲೆಯಲ್ಲಿ ನೇಕಾರ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಪದ್ಮಶಾಲಿ, ದೇವಾಂಗ, ಪಟ್ಟಸಾಲಿ, ಸೊಕಳಸಾಲಿ, ಕುರಿಯನ ಶೆಟ್ಟಿ ಹಾಗೂ ತೊಗಟ ಸಮುದಾಯ, ಈ ಸಮುದಾಯಗಳು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಆದ್ದರಿಂದ ನಮ್ಮ ನೇಕಾರರು ಒಂದೇ ಸಮುದಾಯದಲ್ಲಿ ಏನು ಮದುವೆಗಳು ಕೊಟ್ಟು ತೆಗೆಯುವ ಒಂದು ಸಂಪ್ರದಾಯವನ್ನು ಹೊಂದಿದ್ದಾರೆ. ಆದರೆ ಸುಮಾರು ಎರಡು ಸಾವಿರದ ಹದಿಮೂರರಿಂದ ಈಚೆಗೆ ನಮ್ಮ ಈ ಸಮುದಾಯಗಳಲ್ಲಿ ಕೊಟ್ಟು ತೆಗೆಯುವ ಒಂದು ಒಡಂಬಡಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ನಮ್ಮ ನಮ್ಮ ಚಂದ್ರಶೇಖರ್ ಹೇಳಿದಂಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ನೇಕಾರ ಸಂಘರಿದ್ದಾರೆ. ಆದರೆ ಸಮುದಾಯಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಕಡಿಮೆಯಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನೇಕಾರ ಸಮುದಾಯಗಳು ಸಮುದಾಯದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಮತ್ತು ಸಮುದಾಯದ ಸಮಾಜದ ಮುಖ್ಯವಾಹಿನಿಗೆ ಬರಲು ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸವನ್ನಾಗಿ ಮಾಡಬೇಕು. ಈ ಒಂದೆರಡು ಮಾತನಾಡಿ ಈಗಾಗಲೇ ಸಮಯ ಹೆಚ್ಚಾಗಿದೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಹಾಯ ನಿರ್ದೇಶಕರು ಹೇಳ್ತಾ ಇದ್ದಾರೆ ಹಣ. ಆದ್ದರಿಂದ ಇವಾಗ ನಾನು ಸಮುದಾಯವನ್ನು ಮೊಟಕುಗೊಳಿಸ್ತಾ ಇದ್ದೀನಿ.